ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಅಮೃತಧಾರೆ ಧಾರಾವಾಹಿಯ ಶುಕ್ರವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಭೂಮಿಕಾ ಅವರು mallige ನೀನು ಜೈದೇವ್ ಬಗ್ಗೆ ಸ್ವಲ್ಪ ಹುಷಾರಾಗಿರ್ಬೇಕು ಮಲ್ಲಿ ಅಂತ ಹೇಳ್ತಾರೆ. ಆಗ mallige ತುಂಬಾನೇ ಬೇಜಾರಾಗುತ್ತೆ. ಅಕ್ಕವ್ರೆ, ಈ ವಿಷಯನ ನೀವಲ್ಲದೆ ಬೇರೆ ಯಾರಾದರೂ ಹೇಳಿದ್ರೆ ನಾನು ಸುಮ್ಮನೆ ಇರ್ತಿರ್ಲಿಲ್ಲ, ನೀವಾಗಿರೋ ಹೊತ್ತಿಗೆ ನಾನು ಸುಮ್ಮನೆ ಇದ್ದೀನಿ ಅಕ್ಕ ಅಂತ ಹೇಳ್ತಾರೆ. mallige ಜೈದೇವ್ ಬಗ್ಗೆ ಭೂಮಿಕಾ ಅವರು ಅಷ್ಟು ಕ್ಲಿಯರ್ ಆಗಿ ಹೇಳಿದ್ರು ಕೂಡ ಮಲ್ಲಿ ಅವರು ಜೈದೇವ್ ಪರನೇ ಮಾತಾಡ್ತಾರೆ. ನಂತರ ಸೀಮಂತ ಕಾರ್ಯ ಎಲ್ಲನೂ ಕೂಡ ಎಲ್ರೂ ಸೇರಿ ಚೆನ್ನಾಗಿ ಆಚರಣೆ ಮಾಡ್ತಾರೆ. ನಂತರ ಭೂಮಿಕಾ ಮತ್ತೆ goutham ಇಬ್ರು ಕೂಡ ಹೊರಗಡೆ ಮಾತಾಡ್ಕೊಂಡು ನಿಂತಿರ್ತಾರೆ. ಅಷ್ಟೊತ್ತಿಗೆ ಜೈದೇವ್ ಕೂಡ ಬರ್ತಾರೆ. ಜೈದೇವ್ ಬಂದಿರೋದನ್ನ ನೋಡಿ ಯಾಕೆ ಜೈದೇವ್ ಬಂದಿರ್ಬೋದು ಅಂತ ಯೋಚಿಸ್ತಾ ಇರ್ತಾರೆ. ಆಗ ಜೈದೇವ್ ಅವರು goutham ಹತ್ರ ಬಂದು, ಬ್ರೋ ನನ್ನನ್ನು ಕ್ಷಮಿಸ್ಬಿಡು, I am really very sorry ಅಂತ ಹೇಳಿ goutham ಕಾಲ್ಗೆ ಬೀಳೋದಿಕ್ಕೆ ಅಂತ ಹೋಗ್ತಾರೆ. ಆಗ goutham ಅವರು, ಜೈ ಏನ್ ಮಾಡ್ತಾ ಇದೀಯ ನೀನು, ಎದ್ದೇಳು ಮೊದಲು ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವ್ರಿಗೆ ಜೈದೇವ್ ಮಾಡ್ತಾ ಇರೋದನ್ನ ನೋಡಿ ತುಂಬಾನೇ ಆಶ್ಚರ್ಯ ಆಗುತ್ತೆ. ಆಗ ಜೈದೇವ್ ಅವರು, ಬ್ರೋ ನಾನು ನನ್ನ ಜೀವನದಲ್ಲಿ ತುಂಬಾನೇ ತಪ್ಪುಗಳನ್ನ ಮಾಡಿದ್ದೀನಿ, ಆ ತಪ್ಪುಗಳನ್ನ ನನ್ನ ಜೀವನದಲ್ಲಿ ತಿದ್ಕೊಳ್ಳೋ ಅಂತ ಅವಕಾಶ ಸಿಕ್ಕಿದ್ರು ಕೂಡ ನಾನು ಅದನ್ನ ಕಳ್ಕೊಂಡಿದ್ದೀನಿ, ನನ್ನನ್ನು ಕ್ಷಮಿಸ್ಬಿಡು ಬ್ರೋ ಅಂತ ಕೈ ಮುಗಿದು ಕೇಳ್ಕೊಳ್ತಾ ಇರ್ತಾರೆ. ಆಗ goutham ಅವರು ಜೈದೇವ್ ಹೇಳ್ತಿರೋ ಎಲ್ಲ ಮಾತನ್ನು ಕೂಡ ಸತ್ಯ ಅಂತ ನಂಬಿ, ಜೈ ನಿನ್ನನ್ನು ಕ್ಷಮಿಸ್ಮಾಡೋದಕ್ಕೆ ನಾವ್ಯಾರೂ ಅಲ್ಲ, ನೀನು ಬದಲಾಗೋ ಮನಸ್ಸು ಮಾಡಿದ್ಯಲ್ಲ ಅಷ್ಟೇ ಸಾಕು ಅಂತ ಹೇಳಿ ತುಂಬಾನೇ ಖುಷಿಪಟ್ಟು ಜೈದೇವ್ನ ಹಗ್ ಮಾಡ್ತಾರೆ. ಆಗ ಭೂಮಿಕಾ ಅವರು ಕೂಡ ಜೈದೇವ್ ಬದಲಾಗಿರ್ಬೋದು ಅಂತ ತುಂಬಾನೇ ಖುಷಿ ಪಡ್ತಾರೆ. ನಂತರ ಜೈದೇವು ನಾಟಕ ಮಾಡಿಕೊಂಡು ಅಲ್ಲಿಂದ ಹೊರಡ್ತಾರೆ. ಈ ಕಡೆ goutham ಮತ್ತೆ ಭೂಮಿಕಾ ಇಬ್ರು ಕೂಡ ಒಳಗಡೆ ಬಂದು ಮಾತಾಡ್ತಾ ಇರ್ತಾರೆ. ಆಗ goutham ಅವರು, ನೋಡಿ ಭೂಮಿಕಾ, ನೀವು ನನ್ನ ಜೀವನದಲ್ಲಿ ಬರೋದಿಕ್ ಮುಂಚೆ ನನ್ನ ಪ್ರಪಂಚನೇ ಬೇರೆ ಆಗಿತ್ತು, ಆದ್ರೆ ನೀವು ಬಂದ್ಮೇಲೆ ಎಲ್ಲಾನು ಬದಲಾಗ್ಬಿಡ್ತು, ಅದಕ್ಕೆ ಕಾರಣನೇ ನೀವು ಭೂಮಿಕಾ, ಅದಕ್ಕೆಲ್ಲ ನೀವೇನೇ ಕಾರಣ ಅಂತ ಹೇಳಿ ಭೂಮಿಕಾನ ಖುಷಿಯಿಂದ ಹಗ್ ಮಾಡ್ಕೊಳ್ತಾರೆ. ಭೂಮಿಕಾಗೆ goutham ಹೇಳಿದ ಮಾತನ್ನ ಕೇಳಿ ಭೂಮಿಕಾ ಅವರು ಆನಂದ ಬಾಷ್ಪನ ಸುರಿಸ್ತಾರೆ. ನಂತರ ಮಲ್ಲಿ ಸೀಮಂತ ಕಾರ್ಯಕ್ರಮ ಎಲ್ಲಾನು ಕೂಡ ಮುಗಿಯುತ್ತೆ. ಮಲ್ಲಿನ ತನ್ನ ತವ್ರ ಮನೆಗೆ ಕಳಿಸ್ಬೇಕು ಅಂತ ಎಲ್ಲರೂ ಕೂಡ ಹೊರಗಡೆ ಕಾಯ್ತಾ ನಿಂತಿರ್ತಾರೆ. ಆಗ ಮಲ್ಲಿ ಅವರು ತನ್ನ ತವ್ರ ಮನೆಗೆ ಹೊರಡ್ತಾರೆ. ನಂತರ ಜೈದೇವ್ ಅವರು ಮಲ್ಲಿನ ಕರ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಎಲ್ಲರೂ ಕೂಡ ತುಂಬಾನೇ ಖುಷಿಯಿಂದ ಕಳಿಸ್ಕೊಡ್ತಾರೆ. ಆದ್ರೆ ಭೂಮಿಕಾಗೆ ಜೈದೇವ್ ಎಲ್ಲಿ mallige ಅಪಾಯ ಮಾಡ್ತಾರೋ ಅಂತ ಅಸಮಾಧಾನದಿಂದ ಯೋಚನೆ ಮಾಡ್ತಾ ನಿಂತಿರ್ತಾರೆ. ನಂತರ ಜೈದೇವ್ ಅವರು ಮಲ್ಲಿನ ಕರ್ಕೊಂಡು ಹೊರಡ್ತಾರೆ. ಈ ಕಡೆ diya ಜೈದೇವ್ನ ಮೀಟ್ ಮಾಡೋದಿಕ್ಕೋಸ್ಕರ ಒಂದ್ ಕಡೆ ಕಾಯ್ತಾ ನಿಂತಿರ್ತಾರೆ. ಆಗ ಜೈದೇವ್ ಅವರು ಮಲ್ಲಿನ ಕರ್ಕೊಂಡು ಅಲ್ಲಿಂದ ಹೊರಡ್ತಾರೆ. ನಂತರ diya ಇರೋ ಕಡೆನೆ ಕಾರ್ನ ನಿಲ್ಲಿಸ್ತಾರೆ.
ಆಗ ಮಲ್ಲಿ ಅವರು, ರೀ ಇಲ್ಯಾಕೆ ನಿಲ್ಲಿಸ್ತಾ ಇದ್ದೀರಾ ಅಂತ ಕೇಳ್ತಾರೆ. ಆಗ jayadev ಅವರು, ಒಂದು ಅರ್ಜೆಂಟ್ ಕೆಲಸ, ಇಲ್ಲೇ ಹೊರಗಡೆ ಹೋಗಿ ಬರ್ತೀನಿ ಅಂತ ಸುಳ್ಳು ಹೇಳಿ ಅಲ್ಲಿಂದ diya ಹತ್ರ ಹೋಗ್ತಾರೆ. ನಂತರ jayadev ಅವರು diya ಹತ್ರ ಹೋಗಿ ಕಾರ್ ಒಳಗಡೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ಮಲ್ಲಿ ಅವರು jayadev ಅವರು ಎಲ್ಲಿಗೆ ಹೋದ್ರು ಅಂತ ಕಾರಿಂದ ಕೆಳಗಡೆ ಇಳಿದು ಮಲ್ಲಿ ಅವರು ಹುಡುಕೊಂಡು ಬರ್ತಾರೆ. ಈ ಕಡೆ jayadev ದಿಯಾಗೆ ಕಿಸ್ ಮಾಡೋದಿಕ್ಕೆ ಅಂತ ಹೋಗ್ತಾರೆ. ಅಷ್ಟೊತ್ತಿಗೆ ಮಲ್ಲಿ ಅವರು jayadev ಮತ್ತೆ diya ಎದುರುಗಡೆ ಬಂದು ನಿಂತ್ಕೊಳ್ತಾರೆ. ಆಗ diya ಮಲ್ಲಿನ ನೋಡಿ ಫುಲ್ ಶಾಕ್ ಆಗ್ಬಿಡ್ತಾರೆ. ಮಲ್ಲಿನೂ ಕೂಡ ಜಯದೇವ್ನ diya ಜೊತೆ ನೋಡಿ, jayadev ದಿಯಾಗೆ ಕಿಸ್ ಮಾಡ್ತಾ ಇರೋದನ್ನ ನೋಡಿ ತುಂಬಾನೇ ಶಾಕ್ ಆಗ್ತಾರೆ. ಜಯದೇವ್ನ ತುಂಬಾ ಒಳ್ಳೆಯವರು ಅಂತ ನಂಬಿ ಮೋಸ ಹೋದ ಮಲ್ಲಿ ತುಂಬಾನೇ ಆಘಾತ ಆಗುತ್ತೆ. ಮುಂದೆ ಏನೆಲ್ಲ ಆಗುತ್ತೆ?